ವಿಶ್ವಸಂಸ್ಥೆ ತನ್ನ ಎಲ್ಲಾ ಗುರಿಗಳನ್ನು ರೂಪಿಸ್ಲಿಕ್ಕೆ ಪಡ್ಕೊಂಡದ್ದು ಅಂಬೇಡ್ಕರ್ ಚಿಂತನೆಯಿಂದಲೇ ಮಾಹಿತಿಯನ್ನ. ಅವ್ರು ಹೇಳ್ತಾರೆ, the inspiration for all the 17 goals that we have set, Dr. Ambedkar from India is the major source ಅಂತ.
ಅವರು ಬಯಸಿದ್ರೆ ಅಂಬೇಡ್ಕರ್ ಅವರು ಅವ್ರಿಗೆ ಇದ್ದ ಡಿಗ್ರೀಸ್ಗೆ ಅವರು ಜಗತ್ತಿನ ಅತ್ಯಂತ ಯಾವುದೋ ಪೊಸಿಷನ್ ಅವ್ರು ಸಿಗೋದಿತ್ತು. ಯಾಕಂದ್ರೆ ಅವ್ರು ಕೊಟ್ಟ ಸಲಹೆ RBI ಕೂಡ ಇವತ್ತು ಸ್ಥಾಪನೆ ಆಗಿದೆ. ಅಷ್ಟು ದೊಡ್ಡ ಸ್ಕಾಲರ್ ಅವರು.
ನಮ್ಮಲ್ಲಿ ಆ ಲೇಡಿ ಹೆಣ್ಮಗಳು ಕುಸ್ತಿಪಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಗೆದ್ಕೊಂಡು ಬಂದ್ರೆ ಅವತ್ತಿನ ಈ ಸಂದರ್ಭ ನಿಮ್ಗೆ ನೆನಪಿರ್ಬೋದು. ಇವಳು ಯಾವ ಜಾತಿ ಅಂತ ಒಂದು ಗಂಟೆ ಒಳಗಡೆ 3 ಲಕ್ಷ ಸರ್ಚ್ಗಳಾಗ್ತವೆ ಗೂಗಲ್ ಅಲ್ಲಿ.
ಒಂದೇ ಏನಪ್ಪ, ಮೊದಲನೇದಾಗಿ ನಾವು ಮೂಢನಂಬಿಕೆಗಳಿಂದ ಹೊರಗಡೆ ಬರಬೇಕು. ಈಗ ಏನಾಗಿದೆ ಈಗ ನೋಡಿ ಸರ್, ಈಗ ಕುಡಿಯ ಹಾಲನ್ನ ರೋಡಲ್ಲಿ ಚೆಲ್ತಾರೆ, ಗೋಮೂತ್ರ ಕುಡ್ರಿ ಅನ್ನೋದನ್ನ ಅಪಗತಿ.
ಅಂಬೇಡ್ಕರ್ ಅಂತ ಅವರೊಬ್ಬರ ಕೈ ಕೆಳಗಡೆ ನಾವು ಸಂಘದಲ್ಲಿ ಇರ್ಬೇಕಾ ಅಂತ ಸಂಘನ ಹೊಡೆದಾಕ್ತಾರೆ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಹೋಗುತ್ತೆ. ಸಂವಿಧಾನವನ್ನು ಒಪ್ಪಿಸ್ ದಿನ "We are entering into an era of contradiction" ಅಂತಾರೆ. ಇಲ್ಲಿ ಮೀಸಲಾತಿ ಪಡ್ಕೊಂಡ ದಿನ "Today is the darkest day in
ಅಂಬೇಡ್ಕರ್ ಜನ್ಮದಿನ ಪ್ರಯುಕ್ತ ಪ್ರತಿನಿಧಿ ಪತ್ರಿಕೆ ಏನಿದೊಂದು ಸಂವಾದವನ್ನ ಇಟ್ಕೊಂಡಿದ್ದೀರಾ, ಇದ್ರದ್ದು ಟಾಪಿಕ್ ನಮಗೆ ಸರ್ ಹೇಳಿದಾಗೆ ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿ ಅಂಬೇಡ್ಕರ್ ಅವರ ದೃಷ್ಟಿಕೋನದಲ್ಲಿ ಅಂತ ಟಾಪಿಕ್ ಇದೆ. ಹಾಗಾಗಿ ನಾವು ಸಾಮಾಜಿಕ ನ್ಯಾಯ, ಅಭಿವೃದ್ಧಿ ಎರಡರ ಬಗ್ಗೆನೂ ಮಾತಾಡ್ಬೇಕಿದ್ರೆ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ಭಾರತದಲ್ಲಿ ಚರ್ಚೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರಷ್ಟು ಕಾನ್ಸೆಪ್ಚುಯಲಿ ಆಗ್ಲಿ ಮತ್ತೆ ಪ್ರಾಕ್ಟಿಕಲಿ ಏನೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಗ್ಲಿ, ಅವರಷ್ಟು ವರ್ಕ್ ಮಾಡಿದವರಾಗ್ಲಿ, ಅದಕ್ಕೆ ಇದು ಕೊಟ್ಟವರಾಗ್ಲಿ, ಪಾಲಿಸಿ ಮಾಡಬೇಕಾದ ರೂಪದಲ್ಲಿ ಎಲ್ಲ ಬೇಕಾದ ಒಂದು ಅಂಶಗಳನ್ನ ಕೊಟ್ಟವರಾಗ್ಲಿ ಇನ್ನೊಬ್ರು ಯಾರು ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಏನ್ ನೋಡ್ಬೇಕಾಗತ್ತೆ, ಈಗ ಸಾಮಾಜಿಕ ನ್ಯಾಯ ಅಂದ್ರೇನು, ಅಭಿವೃದ್ಧಿ ಅಂದ್ರೆ ಏನು ಅನ್ನೋ ಎರಡು ಇಲ್ಲಿ ಮೂರು ವಿಷಯ ಇದೆ: ಸಾಮಾಜಿಕ ನ್ಯಾಯ, ಅಭಿವೃದ್ಧಿ. ಸಾಮಾಜಿಕ ಅಂತ ಹೇಳಿದ್ರೆ ಭಾರತದ ಸಮಾಜ. ಸಮಾಜ ಅಂದ್ರೆ ಇಂಡಿಯಾದಲ್ಲಿರುವ ಎಲ್ಲಾ ಒಟ್ಟು ಎಲ್ಲಾ ವೈವಿಧ್ಯಮಯವಾದ ಜನ ಮತ್ತು ಭಾಷೆ, ಸಂಸ್ಕೃತಿ, ಜಾತಿ, ಧರ್ಮ ಎಲ್ಲವನ್ನು ಪರಿಗಣಿಸಬೇಕಾಗಿ ಬರುತ್ತೆ. ಈ ಸಾಮಾಜಿಕದಲ್ಲಿ ನ್ಯಾಯ ಅಂತ ಅಂದ್ರೆ ಏನು, ಜಸ್ಟಿಸ್ ಅಂದ್ರೆ ಏನು? ಎಲ್ಲರಿಗೂ ಸಮಾನವಾದ ಅವಕಾಶಗಳು ಸಿಗ್ಬೇಕಾದದ್ದು ಜಸ್ಟಿಸ್, ಜಸ್ಟ್ ಅದು ನ್ಯಾಯ. ಸೊ ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿ ಅನ್ನೋದು ಯಾವಾಗ್ಲೂ ಜೊತೆನಲ್ಲಿ ಹೋಗ್ಬೇಕು. ಅದಾಗದೆ ಹೋದ್ರೆ ಏನಾಗುತ್ತೆ? ವ್ಯತ್ಯಾಸಗಳು, ತರತಮಗಳು ಶಾಶ್ವತವಾಗಿ ಉಳ್ಕೋತಾನೆ ಇರುತ್ತೆ. ಯಾಕಂದ್ರೆ ಯಾರು ಆರ್ಥಿಕವಾಗಿ ಸಬಲಾಗಿರ್ತಾರೆ ಅವರು ಎಕಾನಮಿಕ್ ಏನು ಅಭಿವೃದ್ಧಿ, ಡೆವಲಪ್ಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕುರುಡರಾಗಿರೋ ಸಂದರ್ಭ ಬೇಕಾದಷ್ಟು ಇರುತ್ತೆ. Because ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿನ ಜೊತೆಯಲ್ಲಿ ಹೋಗಿ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ಈಕ್ವಲ್ ಆಗಿ ಶೇರ್ ಆಗ್ಬೇಕಾಗತ್ತೆ. ದೇಶದೊಳಗಿರೋ ಎಲ್ಲ ಸಂಪನ್ಮೂಲ ಆಗಿರ್ಬೋದು, ಅವಕಾಶಗಳಾಗಿರ್ಬೋದು, ಜ್ಞಾನ ಆಗಿರ್ಬೋದು, ಆಕ್ಸೆಸ್ ಇರ್ಬೋದು, ಎಲ್ಲವೂ ಶೇರ್ ಆಗ್ಬೇಕಾಗುತ್ತೆ. ಬಟ್ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ಫ್ಯೂಡಲ್ ಸಿಸ್ಟಮ್ಗೆ ಆಗಲಿ, ಕಾರ್ಪೊರೇಟ್ ಕಂಪನಿಗಳಿಗೆ ಆಗಲಿ, ಅಥವಾ ಈ ಒಂದು ಕೈಗಾರಿಕೋದ್ಯಮಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಭಿವೃದ್ಧಿ ಅಂತ ಹೇಳಿದ್ರೆ ಕೆಲವು ಸೆಕ್ಟರ್ಸ್ ನಲ್ಲಿ ಅಭಿವೃದ್ಧಿ, ಬಟ್ ಸಾಮಾಜಿಕ ನ್ಯಾಯ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ಚರ್ಚೆನ ಮುಂದುವರಿಸಬಹುದು ಅಂತ ನಾನು ಹೇಳ್ತೀನಿ ಸರ್.
ಒಂದೇ ಏನಪ್ಪ, ಮೊದಲನೇದಾಗಿ ನಾವು ಮೂಢನಂಬಿಕೆಗಳಿಂದ ಹೊರಗಡೆ ಬರ್ಬೇಕು. ಈಗ ಏನಾಗಿದೆ ಈಗ ನೋಡಿ ಸರ್, ಈಗ ಕುಡಿಯ ಹಾಲನ್ನ ರೋಡಲ್ಲಿ ಚೆಲ್ತಾರೆ, ಗೋಮೂತ್ರ ಕುಡ್ರಿ ಅನ್ನೋದನ್ನ ಒಪ್ಕೋತೀವಿ ನಾವು.
ಅಭಿಷೇಕ ಮಾಡೋದು,
ಹಾಲನ್ನ ಅಭಿಷೇಕ ಮಾಡೋದು, ತುಪ್ಪದಲ್ಲಿ ಅಭಿಷೇಕ ಮಾಡೋದು, ಕುಡಿಯೋ ತಿನ್ನೋ ಪದಾರ್ಥಗಳನ್ನ, ಪ್ರೋಟೀನ್ ಪದಾರ್ಥಗಳನ್ನ ಬೀದಿಗೆ ಬಿಸಾಕೋದು, ಮಾಡಬಾರ್ದು ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಈ ಮೂಢನಂಬಿಕೆಗಳಿಂದ ನಾವು ಹೊರಗಡೆ ಬರೋವರೆಗೂ ಮತ್ತೆ ಯಾವುದೇ ಒಂದು ವಸ್ತುವಿನ ಬಗ್ಗೆ, ಒಂದು ಚಟುವಟಿಕೆ ಬಗ್ಗೆ ನಾವು ಮನೋವೈಜ್ಞಾನಿಕವಾಗಿ ನಾವು ಚಿಂತನೆ ಮಾಡದ ಹೊರತು ಅಂಬೇಡ್ಕರ್ ಅವರನ್ನ ನಾವು ಸ್ವೀಕರಿಸಕ್ಕೆ ಸಾಧ್ಯ ಇಲ್ಲ.
ಸೊ ಇದು ಅಂಬೇಡ್ಕರ್ ಅವರಂತ ಮಹಾನ್ ಒಬ್ಬ ಶ್ರೇಷ್ಠ ತಾತ್ವಿಕ ಮತ್ತು ಸಮಾಜ ವಿಜ್ಞಾನಿಯನ್ನ ಕೂಡ ಒಬ್ಬ ಗ್ರೇಟ್ ಫಿಲಾಸಫರ್ ಈ ಟೈಮ್, ನಮ್ಮ ಈ ಸೆಂಚುರಿ ಬೇಕಾದ ದೊಡ್ಡ ತತ್ವಜ್ಞಾನಿ ಮತ್ತು ಸಮಾಜ ವಿಜ್ಞಾನಿ ಅವರು. ಆದ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ಈ ಒಂದು ಜಾತಿ ವ್ಯವಸ್ಥೆ, ಈಗ ನಾವು ಯಾವ್ದೋ ಪೊಲಿಟಿಕಲ್ ಪಾರ್ಟಿಗೆ ನಾವು ಹೇಳ್ಬೋದು, ಈಗ ಅಂಬೇಡ್ಕರ್ ಅವ್ರನ್ನ ಒಪ್ಕೊಳ್ಳಿಲ್ಲ, ಬಟ್ ಆ ಪಾರ್ಟಿ ಇದ್ದ ಜನಾಂಗ ಯಾವುದು ಅಥವಾ ಯಾರಿದ್ರು ಲೀಡರ್ಸ್ ಆಗಿ ಆ ಟೈಮ್, ಯಾವ ಕಮ್ಯುನಿಟಿ ಅವರು ಇದ್ರು ಆ ಟೈಮಲ್ಲಿ. ಸೊ ಆ ಕಮ್ಯುನಿಟಿಗಳಿಗೆ ಏನಕ್ಕೆ ಅಂಬೇಡ್ಕರ್ನ ಒಳಗ್ ತಗೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು, ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು? ಅವ್ರು ಹಿಂದೂ ಕೋಡ್ ಬಿಲ್ ಪ್ರಸ್ತಾಪ ಮಾಡುವಾಗ ಯಾಕೆ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡೋಕೆ ಕಷ್ಟ ಆಗ್ತಿತ್ತು? ಯಾಕೆ ಮಹಿಳೆಯರ ಸಮಾನತೆ ತರಬೇಕು ಅಂದಾಗ ಆವತ್ತಿದ್ದ ಜನಗಳಿಗೆ ಇದು ಇಷ್ಟ ಆಗಲಿಲ್ಲ? ಇವತ್ತು ತುಂಬಾ ಜನಕ್ಕೆ ಇಷ್ಟ ಆಗಲ್ಲ. ಪಿಕ್ ಅಂಡ್ ಟಾಕ್ ಮಾಡ್ತಾರೆ ಅಂಬೇಡ್ಕರ್ ಕೋಟ್ ಮಾಡ್ಬೇಕಿದ್ರೆ. ತಮಗ್ ಬೇಕಾದಾಗೆ ತಾವು ಅಂಬೇಡ್ಕರ್ನ ಕೋಟ್ ಮಾಡೋದಕ್ಕೆ ಮಾತ್ರ ಬಳಸ್ತಾರೆ ಹೊರತು, because ಅಂಬೇಡ್ಕರ್ನ ಬಿಟ್ಟು ಹೋಗಕ್ ಆಗಲ್ಲ ಭಾರತದಲ್ಲಿ ಯಾವುದೇ ವಿಷಯ ಚರ್ಚೆ ಮಾಡಬೇಕಿದ್ರೆ. ಅವರು ಬಯಸಿದ್ರೆ ಅಂಬೇಡ್ಕರ್ ಅವರು ಅವ್ರಿಗೆ ಇದ್ದ ಡಿಗ್ರೀಸ್ಗೆ ಅವರು ಜಗತ್ತಿನ ಅತ್ಯಂತ ಯಾವುದೋ ಪೊಸಿಷನ್ ಅವ್ರು ಇರ್ಬೋದಿತ್ತು. ಯಾಕಂದ್ರೆ ಅವ್ರು ಕೊಟ್ಟ ಸಲಹೆ ಮೇಲೆ RBI ಕೂಡ ಇವತ್ತು ಸ್ಥಾಪನೆ ಆಗಿತ್ತು. ಅಷ್ಟು ದೊಡ್ಡ ಸ್ಕಾಲರ್ ಅವರು. ಬಟ್ ಅವ್ರಿಗೆ ಒಂದು ಸಮಾಜದಲ್ಲಿ ಹೇಗಾದ್ರೂ ಮಾಡಿ ಆನಂದ್ ಸರ್ ಹೇಳಿದಂಗೆ ಪರಿವರ್ತನೆ ತರಲೇಬೇಕು ಅನ್ನುವ ಒಂದು ಬಹಳ ಗಾಢವಾದ ಆಂತರಿಕವಾದ ತುಡಿತ ಇತ್ತು. ಅದಕ್ಕೋಸ್ಕರ ತ್ಯಾಗ ಮಾಡೋದಕ್ಕೆ ಅವರು ಸಿದ್ಧರಾಗಿ ಬಂದಿದ್ರು. ಅವರು ತ್ಯಾಗ ಮಾಡಿದ್ದಾರೆ ಕೂಡ. ಬಟ್ ಜನಕ್ಕೆ ಯಾಕೆ ಅವರನ್ನು ಒಪ್ಕೊಳ್ಳಿಕ್ಕೆ ಇವಾಗಲೂ ಕಷ್ಟಪಡ್ತಾರೆ ಅಥವಾ ಒಪ್ಕೊಳ್ಳುವಾಗ ತಮಗ್ ಬೇಕಾದಾಗ ಒಪ್ಕೊಳ್ತಾರೆ ಅಂತ ಹೇಳಿದ್ರೆ, ಒಂದು ಜಾತಿಗ್ರಸ್ತ ಮನೋಭಾವ. ಈ ಜಾತಿಗ್ರಸ್ತ ಮನೋಭಾವನೇ ನಮ್ಮ ದೇಶದ ಸಮಸ್ಯೆಗಳಿಗೆ ಕಾರಣ ಅನ್ನೋದು ಬಹಳಷ್ಟು ಸಲ ನಾವು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಅಡ್ರೆಸ್ ಮಾಡಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ನಾವು ಹೇಳಿದ ತಕ್ಷಣ ನಮ್ಮ ನಮ್ಮ ಸ್ಥಾನಗಳು ನಾವು ಸಾವಿರಾರು ವರ್ಷದಿಂದ ಯಾರ್ಯಾರು ಏನೇನು ಅನುಭವಿಸ್ಕೊಂಡು ಬಂದಿದಾರೋ, ಈಗ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಾವು ಇಷ್ಟು ವರ್ಷದ ನಂತರ ಕೂಡ ಸ್ವತಂತ್ರ ಬಂದು ಇಷ್ಟು ವರ್ಷ ಆಯ್ತು, ಅಂಬೇಡ್ಕರ್ ಅವ್ರಿಗೆ ಇವಾಗ 133 ವರ್ಷ ಎಲ್ಲ ಆಗಿದೆ ಅವರು, ಇದೆಲ್ಲ ನಾವು ಸೆಲೆಬ್ರೇಟ್ ಮಾಡ್ತಿದ್ವಿ. ಈಗಲೂ ನಾವು ಯಾವ್ಯಾವ ಪೊಸಿಷನ್ ಅಲ್ಲಿ ಸರ್ಕಾರದಲ್ಲಿ ಆಗಿರ್ಬೋದು ಅಥವಾ ಎಲೆಕ್ಟೆಡ್ ಅಲ್ಲಿ ರೆಪ್ರೆಸೆಂಟೇಟಿವ್ಸ್ಗಳಲ್ಲಿ ಆಗಿರ್ಬೋದು, ಎಲ್ಲಾದ್ರೂ ನಾವು ಅನ್ಲೆಸ್ ಅಂಟಿಲ್ ರಿಸರ್ವೇಶನ್ ಇಲ್ಲದೆ ಇರೋ ಜಾಗಗಳು ಬಿಟ್ರೆ ಮಿಕ್ಕವೆಲ್ಲ ಅಪ್ಪರ್ ಕಾಸ್ಟ್ಗಳಿಗೆ ಹೋಗುತ್ತೆ. ಸೊ ಭಾರತದಲ್ಲಿ ಎಲ್ಲವನ್ನೂ ಜಾತಿಯ ಮೂಲಕನೇ ಗುರುತಿಸುವಂತ ಸನ್ನಿವೇಶ ಇರೋದ್ರಿಂದಾನೇ ಇವತ್ತು ನೀವು ನೋಡ್ತಿರ್ಬೋದು, ಒಬ್ಬ ಕುದುರೆ ಮೇಲೆ ಕುತ್ಕೊಂಡು ಮದುವೆ ಮೆರವಣಿಗೆ ಹೋದ್ರೆ ಅವನ ಮೇಲೆ ಅಟ್ರಾಸಿಟಿ ಆಗುತ್ತೆ, ಬೈಕ್ ತಗೊಂಡ್ಬಿಟ್ರೆ ಅಟ್ರಾಸಿಟಿ ಆಗುತ್ತೆ, ಮೊಬೈಲ್ ಫೋನ್ ಮಾತಾಡಿದ್ರೆ ಹೊಡಿತಾರೆ, ಬಡಿತಾರೆ. ಕಾಸ್ಟ್ ಡಿಸ್ಕ್ರಿಮಿನೇಷನ್ ಇತ್ತೀಚೆಗೆ ತಾನೇ ಕೆಲವೇ ತಿಂಗಳ ಹಿಂದೆ ನಮ್ಮ ಮೈಸೂರು ಪಕ್ಕದಲ್ಲೇನೆ ನೀರು ಕುಡಿದಿದ್ದಕ್ಕೆ ಹೊಡೆದಾಟ ಆಗಿದೆ, ಇವತ್ತಿಗೂ ಆಗ್ತಾ ಇದೆ. ಸೊ ಹಾಗಿದ್ರೆ ನಮಗೆ ಜಾತಿ ಬಿಟ್ಟು ಏನನ್ನೂ ಅರ್ಥ ಮಾಡ್ಕೊಳ್ಳೋ ಸ್ಥಿತಿಗೆ ಆಲೋಚನೆ ಮಾಡ್ಬೇಕಾದ್ರೆ ಅಂಬೇಡ್ಕರ್ ಅವರನ್ನ ಯಾಕೆ ತಗೊಳ್ಳಿಲ್ಲ ಅಂದ್ರೆ, ಬೇಸಿಕಲಿ ನಾನ್ ಹೇಳೋದು ಅಂಬೇಡ್ಕರ್ ಅವರು ಇನ್ ಕೇಸ್ ಬೇರೆ ಕಮ್ಯುನಿಟಿಯ ವ್ಯಕ್ತಿ ಅಂಬೇಡ್ಕರ್ ಅಷ್ಟು ಸಾಧನೆ ಮಾಡಿದ್ರೆ ಅಂಬೇಡ್ಕರ್ ಇವತ್ತು ಏನು, ಅಂಬೇಡ್ಕರ್ನ ಭಾರತ ಬೇರೆ ಹೇಗೆ ತಗೊಂಡು ನನಗೆ ಗೊತ್ತು. ಸೊ ಇದಕ್ಕೆ ಕಾರಣ ನನಗೆ ನಾನೊಬ್ಬ ಸೋಷಿಯಾಲಜಿ ಸ್ಟೂಡೆಂಟ್ ಆಗಿ ಅನ್ಸೋದು ಇದೇನೆ ಸರ್. ಬೇಸಿಕಲಿ ನಮ್ಮಲ್ಲಿ ಜಾತಿಯ ಮೂಲಕ ನಾಯಕರನ್ನು ಕೂಡ ಗುರುತಿಸುವ ಒಂದು ಸಮುದಾಯವನ್ನ ಗುರುತಿಸುವ ಅಥವಾ ಅವನನ್ನು ಸಮುದಾಯಕ್ಕೆ ಸೀಮಿತ ಮಾಡಿ ಅದರ ಮೂಲಕ ಪಾಲಿಟಿಕ್ಸ್ ಮಾಡುವ ಒಂದು ಮನೋಭಾವ ನಮ್ಮಲ್ಲಿ ಅದು ಸಹಜ ಮತ್ತು ಅದು ನಮ್ಮ ಸಂಸ್ಕೃತಿ ಭಾಗ ನಾವು ಚಿಂತೆ ಮಾಡೋದು ಕಾರಣಕ್ಕಾಗಿ ನಾವು ವ್ಯಕ್ತಿಗಳು ಮತ್ತೆ ಅವ್ರು ಮಾಡಿರೋ ಕೊಡುಗೆ ಮತ್ತೆ ಅವರ ಮಹತ್ವದ ಚಿಂತನೆಗಳನ್ನ ಕೂಡ ನಮ್ಮ ಸಮಾಜ ಅಷ್ಟು ಸುಲಭವಾಗಿ ರಿಸೀವ್ ಮಾಡಕ್ ರೆಡಿ ಇಲ್ಲ. ಎಷ್ಟೇ ಗ್ರೇಟ್ ಆಗಿರೋದನ್ನ ಹೇಳಿ, ಆ ಹೇಳ್ದವನು ಯಾವ ಜಾತಿಯವನು ಅಂತ ನಾವು ಯಾವಾಗ ಯೋಚನೆ ಮಾಡ್ಬಿಡ್ತೀವೋ ಅಲ್ಲಿಗೆ ನಾವಲ್ಲಿ ಕಳ್ಕೊಂಡ್ಬಿಡ್ತೀವಿ.
ಹೌದು, ಇದೊಂದು ಷಡ್ಯಂತ್ರ ಮತ್ತು ಪಿತೂರಿ.
ಯಾರು
ಮೇಲ್ಜಾತಿಯ ನಾಯಕರುಗಳು ಮಾಡಿದಂತ ಷಡ್ಯಂತ್ರ ಮತ್ತು ಪಿತೂರಿ. ಅದನ್ನು ಹೇಳಲಿಕ್ಕೆ ನನಗೊಂದು ಆಧಾರ ಏನಂದ್ರೆ, ಅರುಂಧತಿ ರಾಯ್ ಒಂದು ಪುಸ್ತಕ ಬರೀತಾರೆ. ಅದರಲ್ಲಿ ಒಂದ್ ಕಡೆ ಹೇಳ್ತಾರೆ, Indian history has done great injustice to Doctor Ambedkar. ಭಾರತದ ಇತಿಹಾಸಕಾರರು ಅಂಬೇಡ್ಕರ್ ಅವರಿಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಅನ್ಯಾಯ ಏನಪ್ಪಾ ಅಂದ್ರೆ, ಅವ್ರು ಬದುಕಿದ್ದಾಗ ಅವರನ್ನ ನಿಮ್ನ ವರ್ಗದ ನಾಯಕ, ನಿಮ್ನ ವರ್ಗದ ನಾಯಕ, ಡಿಪ್ರೆಸ್ಡ್ ಕ್ಲಾಸ್ ಲೀಡರ್ ಅಂತ ತೋರಿಸಿದ್ರು. ಅವ್ರ ಜೀವನ ಪೂರ್ತಿ ಅವರು ಬೇರೆ ಯಾರು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಚೆನ್ನಾಗಿ ದೇಶವನ್ನು ಅರ್ಥ ಮಾಡ್ಕೊಂಡಿದ್ರು. ಮಹಾನ್ ವಿದ್ವಾಂಸರಾಗಿದ್ರು. ಸ್ವಾತಂತ್ರ್ಯದ ಬಗ್ಗೆ ಅವರಷ್ಟು ಹೆಚ್ಚು ತಿಳ್ಕೊಂಡವ್ರು ಇರಲಿಲ್ಲ. ಆದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಧಿಕ್ಕಾರ ಕೂಗಕ್ ಬರಲ್ಲ ಅನ್ನೋ ಕಾರಣಕ್ಕೆ ಅವರನ್ನ is against independent movement ಅಂತ ಅನ್ಕೊಂಡು ಪ್ರಚಾರ ಪಡಿಸಿ is a leader of depressed classes ಅಂತ ಪ್ರೊಜೆಕ್ಟ್ ಮಾಡಿದ್ರು ಬದುಕಿದ್ದಾಗ. ಸತ್ತ ನಂತರ ಏನಾಯ್ತು, ಬಹಳಷ್ಟು ವರ್ಷಗಳು is the champion of reservation. ಎರಡನೇ ಹಂತದಲ್ಲಿ ಮೀಸಲಾತಿ ಕೊಡ್ಸೋಕ್ಕೋಸ್ಕರ ಅವ್ರದ್ದಿದ್ರು, ಮೀಸಲಾತಿ ಕೊಡ್ಸೋಕ್ಕೋಸ್ಕರ ಅಷ್ಟೇ ಮಾಡಿದ್ರು.
ಅದು ಒಂದೇ ಸೀಮಿತ ಮಾಡುದು.
ಈ ಮೂರನೇ ಹಂತದಲ್ಲಿ ಅವರಿಗೆ ಭಾರತ ರತ್ನ ಕೊಟ್ಟು ಇದೆಲ್ಲ ಆಗಿ 1990 ಆದ್ಮೇಲೂ ಕೂಡ ಅವ್ರನ್ನ ಯಾವ ತರ ತೋರಿಸಿದ್ರು ಅಂದ್ರೆ ಆರ್ಕಿಟೆಕ್ಟ್ ಆಫ್ ಕಾನ್ಸ್ಟಿಟ್ಯೂಷನ್.
ಖಂಡಿತ ಬರ್ಬೇಕು.
ಅಲ್ಲಿಂದ ಈಚೆಗೆ ತಗೊಳ್ಳೇ ಇಲ್ಲ ಅವ್ರನ್ನ. ಅವರು ಅವ್ರ ವ್ಯಕ್ತಿತ್ವ ಇದೆಯಲ್ಲ, 1000 ವರ್ಷಕ್ಕೆ ಒಬ್ಬ ವ್ಯಕ್ತಿ ಆ ಥರದವನು ಹುಟ್ಟಬೋದೇನೋ. 1000 ವರ್ಷಕ್ಕೆ is an economist, social scientist, Is an historian, ಇತಿಹಾಸ ತಜ್ಞರು, ಲಿಟರೇಟ್, ಸಾಹಿತ್ಯ ವಲಯದಲ್ಲಿ ಕೆಲಸ ಮಾಡಿದಂಥವ್ರು. More than anything is a jurist, ಒಬ್ಬ ಲಾಯರ್, ಅಡ್ವೊಕೇಟ್. ಸಂವಿಧಾನ ಬರೆಯೋದು ಈ ದೇಶಕ್ಕೆ ಅಂದ್ರೆ ಸಣ್ಣ ಮಾತಲ್ಲ. ಇದೆಲ್ಲವನ್ನೂ ಬಿಟ್ಬಿಟ್ರು. ಮತ್ತೆ ಈಗ ನಾವು ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಬೇಕಾದ್ರೆ ಅವ್ರ ಅಭಿವೃದ್ಧಿಯ ಬಗ್ಗೆ ಅವ್ರಿಗಿದ್ದಂತ ಕಲ್ಪನೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಮಾಡಕ್ಕೆ ನೀವು ಬಹಳ ಚೆನ್ನಾಗಿ ಪ್ರಶ್ನೆ ಕೇಳಿದ್ರಿ. ವಿಶ್ವಸಂಸ್ಥೆಗೆ ಅರ್ಥ ಆಗುತ್ತೆ, ನಮ್ಮವ್ರಿಗೆ ಯಾಕೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಳೋ ಮನ್ಸಿಲ್ಲ ನಮ್ಗೆ. ಇವ್ರಿಗಾಗ್ಲೇ ಹೇಳಿದ್ರಲ್ಲ, ಏನಾಗ್ತಿದೆ ಅನ್ನೋದಕ್ಕಿಂತ ಮಾಡಿದವ್ರು ಯಾರು ಅನ್ನೋದು ಪ್ರಶ್ನೆ ನಮ್ಮಲ್ಲಿ. ನಮ್ಮಲ್ಲಿ ಆ ಲೇಡಿ ಹೆಣ್ಮಗಳು ಕುಸ್ತಿಪಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಗೆದ್ಕೊಂಡು ಬಂದ್ರೆ ಅವತ್ತಿನ ಈ ಸಂದರ್ಭ ನಿಮ್ಗೆ ನೆನಪಿರ್ಬೋದು. ಇವಳು ಯಾವ ಜಾತಿ ಅಂತ ಒಂದು ಗಂಟೆ ಒಳಗಡೆ 3 ಲಕ್ಷ ಸರ್ಚ್ಗಳಾಗ್ತವೆ ಗೂಗಲ್ ಅಲ್ಲಿ. ಗೂಗಲ್ ಸರ್ಚ್ ಮಾಡೋದು ನಾವು ಯಾವ ಉದ್ದೇಶಕ್ಕೆ ಅಂತ ಅಂದ್ರೆ, ಅವಳಿಗೆ ಗೋಲ್ಡ್ ಮೆಡಲ್ ಬಂತ, ಸಿಲ್ವರ್ ಮೆಡಲ್ ಬಂತ ಅಂತ ನೋಡ್ಲಿಲ್ಲ, ಮೆಡಲ್ ತಗೊಂಡವಳು ಯಾವ ಜಾತಿ.
ಅಂಬೇಡ್ಕರ್ ಅವರು ನಾನು ಒಂದು ದೇಶದ ಅಭಿವೃದ್ಧಿನ ಹೇಗೆ ಅಳಿತೀನಿ ಅಂದ್ರೆ, ಆ ದೇಶದಲ್ಲಿ ಮಹಿಳೆ ಹೇಗೆ ಅಭಿವೃದ್ಧಿ ಆಗಿದ್ದಾಳೆ ಅನ್ನೋದ್ರ ಮೇಲೆ ಅವಲಂಬಿತವಾಗಿದೆ ಅಂತ ಅವ್ರು ಆಗ್ಲೇ ಹೇಳ್ಬಿಟ್ಟಿದ್ದಾರೆ. ಒಂದು ದೇಶದಲ್ಲಿ ಮಹಿಳೆ ಹೇಗೆ ಅಭಿವೃದ್ಧಿ ಆಗಿದ್ದಾಳೆ ಅನ್ನೋದ್ರ ಮೇಲೆ ನಾನು ಆ ದೇಶದ ಅಭಿವೃದ್ಧಿಯನ್ನು ಅಳಿತೀನಿ ಅಂತ. ಇವತ್ತಿಗೂ ಕೂಡ ಮಹಿಳೆಯರ ಮೇಲೆ ಆಗ್ತಿರ್ತಕ್ಕಂಥ ಅತ್ಯಾಚಾರ, ಅನಾಚಾರ, ಅವ್ರ ಮೇಲೆ ಆಗ್ತಕ್ಕಂಥ ಬಾಳಿಕೆ ಇನ್ನೂ ನಿಂತಿಲ್ಲ. 75 ವರ್ಷ
ಅದು ಯಾವುದೇ ಸಮಾಜ ಆಗ್ಬೋದು.
ಸಮಾಜ ಒಳ್ಳೆ ಮಧ್ಯೆ ಒಂದು ಹೇಳ್ಬಿಡ್ತೀನಿ, ಮಹಿಳೆಯರು ಕೂಡ ಮಹಿಳಾ ದಿನಾಚರಣೆ ಮಾಡೋ ದಿನ ಅಂಬೇಡ್ಕರ್ ನೆನ್ಪು ಮಾಡ್ಕೊಳ್ಳಲ್ಲ,
ಸಮಾಜ ನೆನ್ ಮಾಡ್ಕೊಳ್ಳಲ್ಲ.
ಅವ್ರು ಇನ್ಯಾರ್ಯಾರನ್ನ ನೆನ್ಪು ಮಾಡ್ಕೋತಾರೆ.
ರಾಘವೇಂದ್ರನ ಭಕ್ತರು ಭಜನೆ ಮಾಡ್ತಾರೆ, ಬೇರೆ ಬೇರೆ ದೇವರುಗಳ ಭಜನೆಗಳನ್ನ ಮಾಡ್ತಾರೆ, ಅಂಬೇಡ್ಕರ್ ಅವ್ರನ್ನ ಮಾಡ್ಕೊಳ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಅವರಷ್ಟು ಮಹಿಳಾ ಪರವಾದಂತ ಹೋರಾಟಗಾರ ಈ ಪ್ರಪಂಚದಲ್ಲಿ ಯಾರೂ ಸಿಗೋದಿಲ್ಲ. ಎಸ್ಪೆಷಲಿ ವಿಶೇಷವಾಗಿ ಭಾರತದಲ್ಲಿ ಮಹಿಳೆಯರಿಗೋಸ್ಕರನೇ ಅವರು ಹಿಂದೂ ಕೋಡ್ ಬಿಲ್ನ ತಂದ್ರು. ಆ ಬಿಲ್ನ ಒಪ್ಪದೆ ರಾಜೀನಾಮೆ ಕೊಟ್ಟರು. ಅದಾದ ನಂತರ ಅವರು ಸಂವಿಧಾನದಲ್ಲಿ ಏನೇನು ಮಹಿಳೆಯರ ಅಭಿವೃದ್ಧಿಗೆ ಏನೇನು ಮಾಡ್ಬೇಕು ಎಲ್ಲಾನು ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಇವತ್ತು ಎಲ್ಲಾ ಜಾತಿಯ ಮಹಿಳೆಯರು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಕನಿಷ್ಠ ನೆನಪಿಸ್ಕೊಳ್ಳಲ್ಲ. ಅದೇ ಬೇಸರದ ಸಂಗತಿ. 50% ಮೀಸಲಾತಿ ಮೀರಬಾರದು ಅಂತಕ್ಕಂಥದ್ದು ಆಲ್ರೆಡಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ, ನಂಬರ್ 1. ನಂಬರ್ 2, 9th ಶೆಡ್ಯೂಲ್ನಲ್ಲಿ ಈಗಾಗಲೇ ತಮಿಳುನಾಡು 69% ಮೀಸಲಾತಿ ಇದೆ, ಪಂಜಾಬು 72% ಮೀಸಲಾತಿನ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ.
ಅದು ಮೀಸಲಾತಿ ಹೆಂಗಾಗುತ್ತೆ?
ಅಲ್ಲ, ಕೊಟ್ಬಿಟ್ಟಿದ್ದಾರೆ. ಕೊಟ್ಟಿರೋದು ಈಗ ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ, ಚೆಂಡು ಅಂಗಳದಲ್ಲಿದೆ. ಈಗ 9th schedule ಅಡ್ಡ ಬರ್ತಾ ಇದೆ. ಒಂದು ನಂಬರ್ 1, 9th schedule ಸೇರಿಸ್ಬೇಕಾದ್ರೆ. ಇನ್ನೊಂದು, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಡಿಸಿಷನ್ 50% ಮೀರಬಾರ್ದು ಅಂತಕ್ಕಂಥದ್ದು ಒಂದು ಫುಲ್ ಸ್ಟಾಪ್ ಏನಿದೆ ಅದು, ಅದೆರಡೂ ಆಗದ ಹೊರತು ಇದು ತಾವು ಹೇಳದಾಗಿದ್ದು deviation of the mind set. ಜನರ ಮನಸ್ಸನ್ನ ಬೇರೆ ಕಡೆ ಗಮನ ಸೆಳೆದು ಮತಗಳಿಕೆಯ ಒಂದು ತಂತ್ರ ಅಂತ ನನ್ನ.
ಅದೇ ಯಾವುದೇ ಕಾರಣಕ್ಕೂ
ಈ ರಾಜ್ಯ ಸರ್ಕಾರಗಳಿಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡೋ ಪವರೇ ಇಲ್ಲ, ಅಧಿಕಾರನೇ ಇಲ್ಲ. ನಂಬರ್ 1 ಅದು ಅಲ್ಲೇ ಅವರು ತಪ್ಪು ಮಾಡ್ತಾ ಇರೋದು. ಈಗ ರಾಜ್ಯ ಸರ್ಕಾರಗಳು ಒಂದೊಂದು ರಾಜ್ಯ ಸರ್ಕಾರದಲ್ಲೂ ಒಂದೊಂದು ತರದ ಮೀಸಲಾತಿ ಪ್ರಮಾಣವೇ ಅಲ್ಲ. ಮೀಸಲಾತಿನ ಹೆಚ್ಚಳ ಮಾಡಲಿಕ್ಕೆ ಸಂವಿಧಾನದ ಅಡಿನಲ್ಲಿ ಯಾವುದೇ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಆಗ ಅವ್ರು ಏನ್ ಮಾಡ್ತಾರೆ, ಒಂದು ಬಿಲ್ ಪಾಸ್ ಮಾಡ್ಬಿಡ್ತಾರೆ, ಕೇಂದ್ರ ಸರ್ಕಾರ ಕಳಿಸ್ಬಿಡೋದು, ಇದನ್ನ 9 ಶೆಡ್ಯೂಲ್ ಸೇರಿಸಿ ಅಂತ. ಕೇಂದ್ರ ಸರ್ಕಾರ ತಾನೇ ತಾನಾಗಿ 9 ಶೆಡ್ಯೂಲ್ ಸೇರಿಸಲಿಕ್ಕೆ ಅಧಿಕಾರ ಅವ್ರಿಗೂ ಇಲ್ಲ. ಅವರು ಹೇಗೇನ ಆ ಬಿಲ್ಲನ್ನ ಸಂಸತ್ತಿನ ಉಭಯ ಸದನಗಳಲ್ಲಿ ಮಂಡಿಸಿ ಅಂಗೀಕಾರ ತಗೊಂಡು 9 ಶೆಡ್ಯೂಲ್ ಸೇರಿಸ್ಬೇಕು. ಸೊ ಹಾಗಾಗಿ ಯಾಕಂದ್ರೆ ಸಂವಿಧಾನ, ಬಾಬಾ ಸಾಹೇಬರು ಸಂವಿಧಾನ ಮಂಡಿಸಿದಾಗ ಬರೀ 8 ಶೆಡ್ಯೂಲ್ ಇದ್ದಿದ್ದು, 9ನೇ ಶೆಡ್ಯೂಲ್ ಆಗಿದ್ದು 1951ನೇ ಇಸ್ವಿನಲ್ಲಿ. ಯಾಕೆ ಅಂತಂತಂದ್ರೆ 9ನೇ ಶೆಡ್ಯೂಲ್ನ ಸೇರಿಸಿದ ವಿಚಾರ ಏನಪ್ಪಾ ಅಂತಂದ್ರೆ, ಒಂದು ಶಾಸನ ಮಾಡಿದಾಗ, ಯಾವ್ದು ಕೇಂದ್ರ ಸರ್ಕಾರ ಶಾಸನ ಮಾಡಿದಾಗ ಅಥವಾ ರಾಜ್ಯ ಸರ್ಕಾರ ಒಂದು ಶಾಸನ ಮಾಡಿದಾಗ, ನೋ ಕೋರ್ಟ್ should interfere, ನ್ಯಾಯಿಕ ವಿಮರ್ಶೆ ಮಾಡಬಾರ್ದು, ನ್ಯಾಯಾಂಗದ ವಿಮರ್ಶೆಗೆ ಒಳಪಡಬಾರ್ದು ಅನ್ನೋ ಕಾರಣಕ್ಕೆ 9 ಶೆಡ್ಯೂಲ್ನ ಸೇರಿಸಿದ್ರು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ 9 ಶೆಡ್ಯೂಲ್ನ ಸೇರಿಸಿದ್ದು.
ಅದು ಡೆಮೋಕ್ರಸಿ ದುಡ್ಡು ಆಗ್ಬಾರ್ದು.
ನಂತರ ಈಗ ಇವ್ರೇನ್ ಮಾಡ್ತಿದ್ದಾರೆ, ಆ ಅಧಿಕಾರನ ರಾಜ್ಯ ಸರ್ಕಾರಗಳು ಮತಗಳಿಕೆಯ ಒಂದು ತಂತ್ರವನ್ನಾಗಿ ಮಾಡ್ಕೊಂಡು ನಾವು ಮೀಸಲಾತಿ ಹೆಚ್ಚಳ ಮಾಡ್ತೀವಿ, ಮೀಸಲಾತಿ ಹೆಚ್ಚಳ ಮಾಡ್ತೀವಿ ಅಂತ ಇಲ್ಲದೇ ಇರೋ ಕ್ಯಾಸ್ಟ್ಗಳನ್ನೆಲ್ಲ ಸೇರಿಸೋದು, ಅಲ್ಲಿರೋ ಕ್ಯಾಸ್ಟ್ಗಳನ್ನ ಹೊರಗಡೆ ತೆಗೆಯೋದು. ಈಗ ಕ್ಯಾಟಗರಿ 4 3B ನಲ್ಲಿ ಮುಸ್ಲಿಮ್ರ ಹೊರಗಡೆ ತೆಗೆದು, ಅದು ತೆಗೆದು ಇನ್ನೊಂದು ಸಮುದಾಯ ಕೊಟ್ಟರು, ಇನ್ನೊಬ್ಬರು ಕೊಟ್ಟರು.
4%
ಈ ತರದ ತಂತ್ರಗಾರಿಕೆ ಇದೆಯಲ್ಲ, ಇದು ಪೊಲಿಟಿಕಲ್ ಕಂಪಲ್ಷನ್ ಮತ್ತೆ ಮತಗಳಿಕೆಯ ತಂತ್ರಗಾರಿಕೆ.
ಅಘೋಷಿತವಾದಂತ ಬಂಡವಾಳಶಾಹಿ ವ್ಯವಸ್ಥೆ ಪ್ರಪಂಚದಾದ್ಯಂತ ವಿಸ್ತಾರ ಆಗ್ತಾ ಇದೆ.
ಎಲ್ಲ ಮುಂದೆ ಬಂದಿದೆ.
ಎಲ್ಲ ದೇಶದಲ್ಲೂ ಬಂಡವಾಳಶಾಹಿಗಳೇ ಇರೋದು.
ಇದು
ಈ ಬಂಡವಾಳಶಾಹಿ ಅಂದ ತಕ್ಷಣ ಅಲ್ಲಿ ಎರಡು ವರ್ಗ ಹುಟ್ಕೋತದೆ, ಒಂದು ಶ್ರಮಿಕ ವರ್ಗ, ಒಂದು ಬಂಡವಾಳಶಾಹಿ.
ಮಣ್ಣು
ಈ ಶ್ರಮಿಕರಿಗೆ ತಮ್ಮ ಶ್ರಮದ ಅರ್ಥ ಗೊತ್ತಾಗ್ಲಿಲ್ಲ ಅಂದ್ರೆ, ಶ್ರಮಿಕರಲ್ಲಿ ಒಗ್ಗಟ್ಟು ಬರಲಿಲ್ಲ ಅಂದ್ರೆ, ಉದಾಹರಣೆಗೆ ಅಂಬೇಡ್ಕರ್ ಅವರು Independent Labour Party of India ಕಟ್ಟುವಾಗ ಜಾತ್ಯತೀತವಾಗಿ ಕಾರ್ಮಿಕರನ್ನ ಒಟ್ಟು ಸೇರಿಸ್ಕೊಂಡು ಒಂದು ಪಕ್ಷ ಕಟ್ತಾರೆ. ಆದ್ರೆ ಅಲ್ಲಿ ಕಾರ್ಮಿಕರಿಗೆ ಏನಾಯ್ತು, ನಾನು ಯಾವ ಜಾತಿ ನಾನು ಯಾವ ಜಾತಿ ಅಂತ ನೋಡ್ಕೊಂಡು ಅಂಬೇಡ್ಕರ್ ಅಂತ ಅವರೊಬ್ಬರ ಕೈ ಕೆಳಗಡೆ ನಾವು ಸಂಘದಲ್ಲಿ ಇರ್ಬೇಕಾ ಅಂತ ಸಂಘನ ಹೊಡೆದಾಕ್ಬಿಡ್ತಾರೆ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಹೋಗುತ್ತೆ. ಇವತ್ತು ಪ್ರಪಂಚದಲ್ಲಿ ಅಂಥದ್ದೊಂದು ಧೋರಣೆ ನಡೀತಾ ಇದೆ. ಎಲ್ಲಾ ದೇಶದ ಕಾರ್ಮಿಕರು ಶೋಷಣೆಗೊಳಗಾಗಿದ್ದಾರೆ. ಗಾಂಧಿ ಮತ್ತೆ ಅಂಬೇಡ್ಕರ್ ಇಬ್ಬರ ಗುರಿ ಒಂದೇ ಆಗಿತ್ತು. ಆದ್ರೆ ವಾಸ್ತವವಾಗಿ ಅಂಬೇಡ್ಕರ್ ಅವರು ಎಲ್ಲ ನೋವುಗಳನ್ನ ಪ್ರಾಥಮಿಕವಾಗಿ ವೈಯಕ್ತಿಕವಾಗಿ ಅನುಭವಿಸಿದ್ರು, ತಾವೇ ಅನುಭವಿಸಿದ್ರು ಸ್ವತಃ.
ತಾವೇ
ಗಾಂಧಿ ಅವರಿಗೆ ಆ ಅನುಭವ ನೇರವಾಗಿ ಆಗದೇ ಇದ್ರು ಅದನ್ನು ತಿಳ್ಕೊಂಡಿದ್ರು. ಆ ಕಾರಣಕ್ಕೆ ಅಂಬೇಡ್ಕರ್ ಅವಾಗವಾಗ ಹೇಳ್ತಿದ್ರು, ನಾನು ದಲಿತರ ಬಗ್ಗೆ ಬಡವರ ಬಗ್ಗೆ ತೋರಿಸೋ ಪ್ರೀತಿ ತಾಯಿಯ ಪ್ರೀತಿ, ಗಾಂಧಿ ತೋರಿಸೋ ಪ್ರೀತಿ ದಾದಿಯ ಪ್ರೀತಿ. ಈಗ ಹಾಸ್ಪಿಟ್ಲಲ್ಲಿ ಹುಟ್ಟದ ಮಗುನ ಆ ನರ್ಸ್ ಕೂಡ ಎತ್ಕೊಂಡು ಮುದ್ದಾಡ್ತಾಳೆ, ಆದ್ರೆ ತಾಯಿ ಪ್ರೀತಿಗೂ ನರ್ಸ್ ಪ್ರೀತಿಗೂ ವ್ಯತ್ಯಾಸ ಇದೆ.
ತಾಯಿ
ಆದ್ರೆ ನಾವು ಖಂಡಿತವಾಗಿ ಅರ್ಥ ಮಾಡ್ಕೊಳ್ಬೇಕಾದ ವಿಚಾರ ಏನಂದ್ರೆ, ಗುರಿ ಒಂದೇ ಆಗಿದ್ದರಿಂದ ಗುರಿ ಒಂದೇ ಆಗಿದ್ದರಿಂದ ಬನಿಯಾ ಜಾತಿಯಲ್ಲಿ ಹುಟ್ಟಿದಂತ ಗಾಂಧಿ ಬಡವರ ನೋವಿಗೆ ಸ್ಪಂದಿಸಬೇಕು ಅಂತ ಅವ್ರಿಗೆ ಅರ್ಥ ಆದ ರೀತಿಯಲ್ಲಿ, ಅದೇ ಸರಿ ಅಂತ ನಾನು ಹೇಳಲ್ಲ, ಅರೆಬೆತ್ತಲಾಗಿ ಪ್ರಪಂಚವನ್ನು ಸುತ್ತಾರೆ. ಅವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾವಾಗ್ಲೂ ಫುಲ್ ಸೂಟಲ್ಲಿ ಇದ್ದವರು ಬಡವರನ್ನ ನಾನು ತಲುಪಬೇಕು ಅಂತ ಅಂದ್ಬಿಟ್ಟು ಅರೆಬೆತ್ತಲಾಗಿ ಮೈ ಬಿಟ್ಕೊಂಡು ದೇಶ ಸುತ್ತೋದು, ಇಂಗ್ಲೆಂಡ್ಗೆ ಹೋಗೋದು ಸಾಮಾನ್ಯವಾದ ಕೆಲಸ ಅಲ್ಲ. ಅದೇ ಬಡತನದಲ್ಲಿ ಹುಟ್ಟಿದ ಅಂಬೇಡ್ಕರ್ ನನ್ನ ಜನರನ್ನ ಮೇಲೆತ್ತಬೇಕು ಅಂದ್ಬಿಟ್ಟು ಸೂಟ್ ಹಾಕೊಂಡು ಹೋಗ್ತಾರೆ. ಒಬ್ಬರು ಕೆಳಗಲಿಂದ ಮೇಲ್ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಒಬ್ರು ಮೇಲಿಂದ ಕೆಳಗ್ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಅಂಬೇಡ್ಕರ್ ಅವ್ರ ಕೋಪ ಬರುತ್ತೆ. ಅಂಬೇಡ್ಕರ್ ಏನಂತಾರೆ ಗೊತ್ತೇ? ಬಡತನವನ್ನ ವೈಭವೀಕರಿಸಬೇಡಿ ಅಂತಾರೆ. ನೀವು ಬಡವರ ತರನೇ ಆಕ್ಟ್ ಮಾಡ್ಬಿಟ್ರೆ ಬಡವರು ಉದ್ಧಾರ ಆಗಲ್ಲ ಸ್ವಾಮಿ, ಬಡತನವನ್ನ ವೈಭವೀಕರಿಸಬೇಡಿ, ನಾನು ನನ್ನ ಜನರಿಗೆ ಸ್ವಾಭಿಮಾನ ಕಲಿಸ್ಬೇಕು. ಒಂದು ಉದಾಹರಣೆ ಹೇಳ್ಬಿಟ್ಟು ನಿಲ್ಲಿಸ್ಬಿಡ್ತೀನಿ. ಮದ್ರಾಸಿಗೆ ಬಂದಾಗ ಅವರು ಒಂದು ಸ್ಟಾರ್ ಹೋಟೆಲ್ ಅಲ್ಲಿ ಉಳ್ಕೊಂಡಿರ್ತಾರೆ. ಸ್ಟಾರ್ ಹೋಟೆಲ್ ಅಲ್ಲಿ ಉಳ್ಕೊಂಡಾಗ ಅವರನ್ನು ನೋಡಕ್ಕೆ ಮದ್ರಾಸ್ನ ಎಲ್ಲಾ ಅವರ ಅಭಿಮಾನಿಗಳು ಹೋಗಿರ್ತಾರೆ. ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಬಡತನದಿಂದ ಬಂದವರು, ಸ್ಲಮ್ಮಿಂದ ಬಂದವರು, ನಿಮ್ಮನ್ನ ನೋಡಕ್ಕೆ ಬಡವರೇ ಬರೋದು, ಯಾವ VIPಗಳು ಬರ್ತಾ ಇಲ್ಲ, ನೀವ್ಯಾಕಿಂತ ಸ್ಟಾರ್ ಹೋಟ್ಲಲ್ಲಿ ಉಳ್ಕೋತೀರಿ ಅಂತ. ಆಗ ಅಂಬೇಡ್ಕರ್ ಹೇಳ್ತಾರೆ, ನನ್ನ ಉದ್ದೇಶ ಏನ್ ಗೊತ್ತಾ, ನನ್ನ ನೋಡಕ್ ಬಂದ ಜನ ಅಂಬೇಡ್ಕರ್ ಅವ್ರು ಎಂತ ಹೋಟ್ಲಲ್ಲಿ ಉಳ್ಕೊಂಡವ್ರೆ, ನಾವು ಒಂದಿನ ಇಂಥ ಹೋಟ್ಲಲ್ಲಿ ಉಳಿಬೇಕು ಅಂತ ಆಸೆ ಬೆಳೆಸ್ಕೋಬೇಕು, ಅವ್ರ ಮೇಲ್ ಬರ್ಬೇಕು, ನಾನು ಅವ್ರಿಗೆ ರೋಲ್ ಮಾಡಲು, ಅದಕ್ಕೆ ನಾನು ಫುಲ್ ಕೋಟ್ ಹಾಕೊಳ್ಳೋದು, ಸ್ಟಾರ್ ಹೋಟ್ಲಲ್ಲೇ ಇರೋದು.
ನಾನು ರೋಲ್ ಮಾಡಲ್ಲ.
I refuse to call him Mahatma ಅಂತಾರೆ ಅವರು. ಅವನನ್ನ ಮಹಾತ್ಮ ಅನ್ನಕ್ಕೆ ನನ್ನ ಮನ್ಸು ಒಪ್ಪಲ್ಲ. ಯಾಕೆಂದ್ರೆ ಅವರು ತೋರಿಸ್ತಾ ಇರೋ ಪ್ರೀತಿ ನಮ್ಮ ಬಗ್ಗೆ ಸಹಜವಾದದ್ದಲ್ಲ, ಕೃತಕ ಇದು. ನಮಗೆ ಮನೆ ಮಾಡಿದ್ರು. ಅಂಬೇಡ್ಕರ್ ಅವ್ರು ಮೀಸಲಾತಿನ ಬಯಸಿರ್ಲಿಲ್ಲ. ಪೂನಾ ಪ್ಯಾಕ್ಟ್ ಬಗ್ಗೆ ಓದ್ಕೊಂಡವ್ರಿಗೆ ಅರ್ಥ ಆಗ್ತದೆ. ಅಂಬೇಡ್ಕರ್ ಅವ್ರು ಬಯಸದ್ದೇ ಬೇರೆ, ಅಲ್ಲ ಆದದ್ದೇ ಬೇರೆ. ಅವಾಗ ಹೇಳ್ತಾರೆ ಅವ್ರು, today is the darkest day in my life ಅಂತ. 2 ದಿನ ಹೇಳ್ತಾರೆ ಸರ್. ಒಂದು ಸಂವಿಧಾನವನ್ನ ಒಪ್ಪಿಸ್ ದಿನ we are entering into an era of contradiction ಅಂತಾರೆ. ಇಲ್ಲಿ ಮೀಸಲಾತಿ ಪಡ್ಕೊಂಡ ದಿನ today is the darkest day in my life ಅಂತ. ಯಾಕೆ ಅಂತಂದ್ರೆ ನಾನೇನೋ ಬಯಸಿದ್ದೆ, ಇನ್ನೇನೋ ಆಯ್ತು ಅಂತ. ಅವತ್ತು ಗಾಂಧಿನೇ ಹೇಳ್ತಾರೆ, ಗಾಂಧಿ ಒಬ್ಬ ನಯವಂಚಕ ಅಂತ. ಆ ನಯವಂಚಕ ಅಂತಂದ್ರೂ ಕೂಡ, ಅಂದ್ರೆ ಈಗ ನಮ್ ಜನ ಬೈಯಕ್ಕೆ ಅಂಬೇಡ್ಕರ್ ಅವ್ರನ್ನ ಏನ್ ಮಾಡ್ತೀವಿ, ಅವ್ರು ಮಹಾತ್ಮ ಅಂತಿರಲ್ಲ, ಮಿಸ್ಟರ್ ಗಾಂಧಿ ಅನ್ನೋರು. ಮಿಸ್ಟರ್ ಗಾಂಧಿ ಅಂತಂದ್ರೆ ಅವರು ವೆಸ್ಟರ್ನ್ ಎಜುಕೇಶನ್ ಪಡ್ಕೊಂಡವರು, ಇಂಗ್ಲಿಷ್ನ ಅವರಷ್ಟು ಸ್ಫುಟವಾಗಿ ಮಾತಾಡೋರು ಇರ್ಲಿಲ್ಲ ಆ ಕಾಲಕ್ಕೆ. ಆಗ ಅವ್ರ ಆಕ್ಸೆಂಟ್ ಅಲ್ಲಿ ಮಿಸ್ಟರ್ ಗಾಂಧಿ ಅಂತಿದ್ರು. ಆದ್ರೆ ಗಾಂಧಿ ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾದ ಪ್ರೀತಿ ಮತ್ತೆ ಒಳ್ಳೆತನ ಎಲ್ಲ ಇದ್ವು. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ, 46ನೇ ಇಸ್ವಿನಲ್ಲಿ ಲಾಹೋರ್ನ ಚಲಾರಾಮ್ಸ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಭಾಷಣ ಮಾಡಬೇಕಾದ್ರೆ ಗಾಂಧಿ ಹೇಳ್ತಾರೆ, ಅಂಬೇಡ್ಕರ್ ಅವರು ಕೇಳುವ ಒಂದೊಂದು ಪ್ರಶ್ನೆಗಳು ಎಷ್ಟು ವೈಜ್ಞಾನಿಕವಾಗಿವೆ ಅಂದ್ರೆ ಆ ಪ್ರಶ್ನೆಗಳಿಗೆ ಉತ್ತರ ಹೇಳಲಾಗದೆ ನಾನು ತಲೆಬಾಗಿ ನಿಲ್ಲಬೇಕಾಗುತ್ತದೆ.
ಈ ಹಿಂದೂ ಸಮಾಜ ಅಂಬೇಡ್ಕರ್ ಅವರಿಗೆ ಮತ್ತು ಅವರ ಜನಾಂಗಕ್ಕೆ ಮಾಡಿರುವ ಅನ್ಯಾಯವನ್ನು ನೆನೆದುಕೊಂಡರೆ ಈ ವಯಸ್ಸಿನಲ್ಲೂ ನನ್ನ ರಕ್ತ ಕುದಿಯುತ್ತದೆ. ಹೀಗಿರಬೇಕಾದರೆ ಯುವಕರಾದ ಅಂಬೇಡ್ಕರ್ ಅವರಿಗೆ ಹೇಗಾಗಬೇಡ ಅಂತ ಈ ಮಾತಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಗಾಂಧಿಯವರು ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡಿದ್ರು, ಅಂಬೇಡ್ಕರ್ ಗಾಂಧಿಯವರನ್ನ ಅರ್ಥ ಮಾಡ್ಕೊಂಡಿದ್ರು. ಆದ್ರೆ ಒಬ್ರು ಜನರ ನಡುವಿನಿಂದ ಬಂದವರು, ಇನ್ನೊಬ್ರು ಜನರ ಪರವಾಗಿ ಬಂದವರು. ಸಾಮಾಜಿಕ ನ್ಯಾಯದ ಬಗ್ಗೆ ಯೋಚನೆ ಮಾಡೋದಾದ್ರೆ ಅಂಬೇಡ್ಕರ್ ಅವರು ನ್ಯಾಯವನ್ನ ಅವರು ಅರ್ಥ ಮಾಡ್ಕೊಂಡ ರೀತಿ ನಿಷ್ಪಕ್ಷಪಾತವಾದಂತ ಹಂಚಿಕೆ, ಅದನ್ನ ಡಿಸ್ಟ್ರಿಬ್ಯೂಟಿವ್ ಜಸ್ಟಿಸ್ ಅಂತಾರೆ. ಯಾವುದನ್ನಾದ್ರೂ ಆಗಲಿ, ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಪ್ರಶಂಸೆ ಆಗ್ಲಿ ದೂಷಣೆ ಆಗ್ಲಿ, ಸಮನಾಗಿ ನಿಷ್ಪಕ್ಷಪಾತವಾಗಿ ಹಂಚಬೇಕು. ಯಾರಿಗೆ ಯಾವುದು ತಲುಪಬೇಕು ಅದನ್ನು ತಲುಪಿಸಿದ್ರೆ ಅದು ನ್ಯಾಯ ಅಂತೇಳಿ. ಆದ್ರೆ ಅನ್ಯಾಯವೇ ತುಂಬಿರುವಂತ ಸಮಾಜದಲ್ಲಿ ಬೆಳೆದು ಬಂದ ಅಂಬೇಡ್ಕರ್ ಅವರಿಗೆ ನ್ಯಾಯದ ಹುಡುಕಾಟ ಬೆಳಕಿಗಾಗಿ ಕತ್ತಲೆಯಲ್ಲಿ ಹುಡುಕದಂತೆ ಭಾಸವಾಗ್ತಿತ್ತು. In my opinion, education is the most powerful weapon of social transformation ಅನ್ನೋ ಪದಗಳನ್ನ ಅವ್ರು ಹೇಳ್ತಿದ್ರು. ಆ ಕಾರಣಕ್ಕಾಗಿ ನಾನಾದ್ರೂ ಅನ್ಕೊಳ್ಳೋದು, ನಿಜವಾದ ಶಿಕ್ಷಣದ ಮೂಲಕ ಒಂದು ಸದೃಢವಾದ ಸಮಾಜವನ್ನು ಕಟ್ಟುವುದರ ಮೂಲಕ ಯಾವ ಸಮಾಜದಲ್ಲಿ ಅವರವರಿಗೆ ಸಲ್ಲಬೇಕಾದ ಪಾಲುಗಳು ಅವರವರಿಗೆ ತಲುಪುವಂತೆ ಆಗ್ತದೋ ಅದನ್ನ ಉಂಟು ಮಾಡುವುದೇ ಸಾಮಾಜಿಕ ನ್ಯಾಯದ ಉದ್ದೇಶ. ಅಂಬೇಡ್ಕರ್ ಅವರು ತಮ್ಮ ಬದುಕಿನ ಪೂರ್ತಿ ಕೊನೆ ದಿನಗಳವರೆಗೂ ಸಂವಿಧಾನ ಬರೆಯಕ್ಕೆ ಸಿಕ್ಕಿದಾಗ್ಲೂ ಅದನ್ನೇ ಮಾಡಿದ್ರು, ವಿದ್ಯಾರ್ಥಿಯಾಗಿದ್ದಾಗ್ಲೂ ಅದನ್ನೇ ಮಾಡಿದ್ರು, ಬುದ್ಧನನ್ನು ಅಪ್ಪಿಕೊಳ್ಳುವಾಗ್ಲೂ ಅದನ್ನೇ ಮಾಡಿದ್ರು. ಆ ಕಾರಣಕ್ಕೆ ಯಾವುದೇ ಸಂಕೋಚ ಇಲ್ಲದೆ ಅಂಬೇಡ್ಕರ್ ಅವರನ್ನ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಅದು ಹೆಮ್ಮೆ ಪಡುವಂತ ವಿಷಯ ಭಾರತೀಯರು. ಯಾಕಂದ್ರೆ ಇವತ್ತು ನಾನು ಈ ಮಾತನ್ನು ಹೇಳದೆ ಮುಗಿಸಿದ್ರೆ ತಪ್ಪಾಗ್ತದೆ. Ambedkar is no longer an identity confined to India alone. ಭಾರತಕ್ಕೆ ಮಾತ್ರ ಸೀಮಿತವಾದಂಥ ವ್ಯಕ್ತಿತ್ವ ಅಲ್ಲ ಅಂಬೇಡ್ಕರ್ ಅವರು. ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿಯ ವಿಷಯ ಬಂದಾಗ ವಿಶ್ವಸಂಸ್ಥೆ ಅಂಬೇಡ್ಕರ್ ಅವರನ್ನ ಆದರ್ಶವಾಗಿ ಪರಿಗಣಿಸ್ತದೆ. ನಿಮಗೆ ಗೊತ್ತು, 2015ನೇ ಇಸ್ವಿನಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಥವಾ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂತ ರೂಪಿಸ್ಕೊಳ್ಳುವಾಗ ವಿಶ್ವಸಂಸ್ಥೆ ತನ್ನ ಎಲ್ಲಾ ಗುರಿಗಳನ್ನು ರೂಪಿಸ್ಲಿಕ್ಕೆ ಪಡ್ಕೊಂಡದ್ದು ಅಂಬೇಡ್ಕರ್ ಚಿಂತನೆಯಿಂದನೇ ಮಾಹಿತಿಯನ್ನ. ಅವ್ರು ಹೇಳ್ತಾರೆ, "The inspiration for all the 17 goals that we have set, Doctor Ambedkar from India is the major source" ಅಂತ. ಯಾಕೆಂದ್ರೆ ವಿಶ್ವಸಂಸ್ಥೆಯವರ ಗುರಿ ಹೆಂಗಿದೆ ಅಂದ್ರೆ, ನಾನು ಅನ್ಯಥಾ ಭಾವಿಸಬಾರ್ದು, ಅದು ಮೆನ್ಷನ್ ಮಾಡಿ ನಿಲ್ಲಿಸ್ತೀನಿ. ವಿಶ್ವಸಂಸ್ಥೆಯವರು ಸುಸ್ಥಿರದ ಅಭಿವೃದ್ಧಿ ಗುರಿಗಳನ್ನು ಹಾಕುವಾಗ ಒಂದು ಮಾತು ಹೇಳ್ತಾರೆ, "Transformation of the world through the eradication of unemployment, ill health and all sorts of inequalities through education" ಅಂತ.
ಎಜುಕೇಶನ್ನ ಮೂಲಕ ಎಲ್ಲಾ ರೀತಿಯ ಈ ಡಿಸ್ಕ್ರಿಮಿನೇಷನ್ಗಳಿದೆಯಲ್ಲ, ಮತ್ತೆ ರೋಗ ಇದೆಯಲ್ಲ, ಅನಾರೋಗ್ಯ, ನಿರುದ್ಯೋಗ, ಬಡತನ, ಹಸಿವು, ಇವುಗಳನ್ನು ನಿವಾರಣೆ ಮಾಡುವುದು ನಮ್ಮ ಗುರಿ. ಈ ಗುರಿಯನ್ನು ಹೊಂದಲು ನಮಗೆ ಪ್ರೇರಣೆ ಭಾರತದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಾರೆ. ಇವತ್ತು ಜಗತ್ತಿನಾದ್ಯಂತ ಸಾಮಾಜಿಕ ನ್ಯಾಯ ಅಂತ ಚರ್ಚೆ ಎಲ್ಲೇ ಆದ್ರೂ ಅಲ್ಲಿ ಅಂಬೇಡ್ಕರ್ ಅವರನ್ನು ಕೋಟ್ ಮಾಡಲಿಲ್ಲ ಅಂದ್ರೆ that discussion is incomplete ಅನ್ನೋದು ನನ್ನ ಅಭಿಪ್ರಾಯ.